ಈ ಸುದ್ದಿಯ ಪ್ರಾಯೋಜಕರು.
ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ.
ಮುಂದಿನ ಒಂದು ವರ್ಷದಲ್ಲಿ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಹೈಟೆಕ್ ಸ್ಪರ್ಶ ನೀಡುವುದರ ಮೂಲಕ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುವುದೆಂದು ಶಾಸಕ ಪಿಎಂ ನರೇಂದ್ರಸ್ವಾಮಿ ಮಳವಳ್ಳಿಯಲ್ಲಿ ತಿಳಿಸಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಿರ್ಗಮಿತ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಚಂದ್ರ ಪಾಟೀಲ್ ರವರಿಗೆ ನಮ್ಮ ಅಭಿಮಾನದ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುವುದು ನಮ್ಮ ಮೂಲ ಧ್ಯೇಯವಾಗಿದೆ. ಪ್ರತಿಯೊಂದು ಶಾಲೆಗೂ ಟ್ಯಾಬ್ ನೀಡಲಾಗುತ್ತಿದ್ದು, ಶಿಕ್ಷಕರು ಸರ್ಕಾರಿ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ಹೇಳಿದರು. ತಾಲೂಕಿನ ವಿಜ್ಞಾನ ಕಾಲೇಜು ಸೇರಿದಂತೆ ಹೊಸ ಶಿಕ್ಷಣ ಸಂಕೀರ್ಣ ಕಟ್ಟಡವನ್ನು ನಿರ್ಮಿಸಲು ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗುತ್ತಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲು ಸ್ಥಾಪನೆಗೆ ಮುಂದಾಗುತ್ತಿದ್ದು, ಹೊಸ ಆವಿಷ್ಕಾರಕ್ಕೆ ತಕ್ಕಂತೆ ಶಿಕ್ಷಕರು ಬದಲಾಗಬೇಕಿದೆ ಎಂದರು.
ಅಜ್ಞಾನವೆಂಬ ಅಂಧಕಾರವನ್ನ ತೊಲಗಿಸಿ ಸುಜ್ಞಾನವೆಂಬ ಬೆಳಕನ್ನ ಮೂಡಿಸುವ ಜ್ಞಾನದ ಸಂಕೇತವಾದಂತಹ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಎಲ್ಲ ಗಣ್ಯರಿಗೂ ಹಾಗೂ ವಿಶೇಷ ಆಹ್ವಾನಿತರಿಗೂ ಸಮಸ್ತ ಶಿಕ್ಷಕ ಬಂಧುಗಳ ಪರವಾಗಿ ಮನಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ಊಹೆ ಮಾಡ್ಕೊಂಡ್ರೆ ಅವರಲ್ಲಿ ಸಿರಿವಂತಿಕೆ ಇತ್ತ, ಜಾತಿ ಇತ್ತ, ಧರ್ಮದ ಒಂದು ಆಧಾರ ಇತ್ತ, ಯಾವುದೋ ಸಾಂದರ್ಭಿಕವಾಗಿ ಅವರ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹ ನೀಡಿದಂಥ ರಾಜರುಗಳು, ಮಹಾನ್ ಭಾವರುಗಳು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಬಿಟ್ರೆ, ಅವರಲ್ಲಿ ಅದಮ್ಯವಾಗಿ ತುಂಬಿದ್ದಂಥ ಜ್ಞಾನ ಇತ್ತಲ್ಲ, ಆ ಜ್ಞಾನದ ದಾಹ ಅನ್ನೋದಿತ್ತಲ್ಲ, ಅದನ್ನ ತಂದೆ ತಾಯಿ ಕೊಡಲಿಲ್ಲ. ಸಂದರ್ಭಗಳು ಅವ್ರನ್ನ ದಿನೇ ದಿನೇ ಪ್ರೇರೇಪಿಸಿ ಈ ರಾಷ್ಟ್ರದಿಂದ ಹೊರ ಹೋಗಿ ಹೊರ ದೇಶದಲ್ಲಿ ವಿದ್ಯೆ ಕಲಿತಾ ಇರ್ಬೇಕಾದ್ರೆ ಅವ್ರು ಕಂಡಂತ ಕನಸು, ಈ ದೇಶಕ್ಕೆ ನಾನೇನು ಮಾಡಬೇಕು, ನನ್ನ ದೇಶದ ಜನರನ್ನ ಹೇಗೆ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂದ್ರೆ ಯಾರೋ SC STಗಳು ಮಾಡ್ತಾರೆ ಅನ್ನೋ ಥರ ಭಾವನೆ. ನಾನು ಇದನ್ನು ತುಂಬ ಕಡಾಖಂಡಿತವಾಗಿ ಖಂಡಿಸ್ತೀನಿ. ಈ ದೇಶದಲ್ಲಿ ಅಗ್ರಗಣ್ಯ ಸಮ್ಮಾನಕ್ಕೆ ಯಾರಾದರೂ ಪಾತ್ರರಾಗಿದ್ರೆ, ಇಡೀ ಪ್ರಪಂಚದ ಜ್ಞಾನಕ್ಕೆ ಅರ್ಹತೆಯನ್ನು ಪಡೆದವರಿದ್ರೆ ಅದು ಬಾಬಾ ಸಾಹೇಬರು ಮಾತ್ರ. ಇದನ್ನೇ ನಾವು ಹೇಳ್ಬೇಕಾಗಿರೋದು. ಜ್ಞಾನಕ್ಕೆ ಯಾವತ್ತೂ ಏನ್ ಹೇಳ್ತಾರೆ, ನಾವು ಹೊಟ್ಟೆಕಿಚ್ಚು ಪಡೋದು ಅಂತಲ್ಲ, ಅಸೂಯೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರೇ ಶತ್ರುವಾಗಿದ್ರು ಚಿಂತೆ ಇಲ್ಲ, ಅವನ ಎದುರಿಗೆ ಅವನು ತುಂಬಾ ಜ್ಞಾನಿಯಾಗಿ, ಬುದ್ಧಿವಂತನಾಗಿ, ಚಟುವಟಿಕೆ ಯುಕ್ತವಾಗಿ, ಸಮಾಜಮುಖಿಯಾಗಿ ನಿಂತ್ರೆ ಎದುರಾಳಿ ಕೂಡ ನಮ್ಮನ್ನು ಒಪ್ಕೊಂಡು ಬೆಂಬಲಿಸ್ತಕ್ಕಂಥ ಸಂದರ್ಭಗಳು ಬರ್ತವೆ. ನಿಮ್ಮ ಶಿಕ್ಷಕ ವೃತ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನು ಒತ್ತಾಯಪೂರ್ವಕವಾಗಿ ಈ ಚುನಾವಣೆಗಳು ನಿಮ್ಮನ್ನ ಈ ಶಿಕ್ಷಣ ಕ್ಷೇತ್ರದ ಇನ್ನೊಂದು ಕಡೆಗೆ ಒಂದು ಅರ್ಧ ಎಳೆದಿದೆ ಅಂತ ನನ್ನ ಭಾವನೆ. ಬೇಡ ನಿಮಗೆ, ಯಾಕೆಂದ್ರೆ ಈ ದೇಶದ ಭವಿಷ್ಯತ್ತಿರೋದು ನಿಮ್ಮ ಕೈನಲ್ಲಿ. ಅದರಲ್ಲೂ ನಮ್ಮ ಗ್ರಾಮೀಣ ಬದುಕಿನಲ್ಲಿರ್ತಕ್ಕಂಥ ಮಕ್ಕಳು ಅಸಹಾಯಕರು, ಅಶಕ್ತರು. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಉತ್ತಮ ಶಿಕ್ಷಣವನ್ನು ಪಡೆದಂಥ ಮಕ್ಕಳ ಜೊತೆಲಿ ಇವರು ಕಾಂಪೀಟ್ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಇವ್ರ ಬದುಕೇನು, ಇವ್ರ ಭವಿಷ್ಯತ್ತೇನು, ಇವ್ರನ್ನ ಮುಖ್ಯವಾಹಿನಿಗೆ ತರುವಂತ ಪ್ರಯತ್ನ ಹೇಗೆ ನಡಿಬೇಕು? ನಿಮ್ಗೆ ಅದೇ ಸ್ಕೂಲು, ಅದೇ ಕ್ಲಾಸ್ ರೂಮು, ಅದೇ ಬ್ಲ್ಯಾಕ್ ಬೋರ್ಡು, ಅದೇ ಚಾಕ್ ಪೀಸ್, ಹೌದ್ ತಾನೆ?
ನಿರ್ಗಮಿತ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಚಂದ್ರಪಾಟೀಲ್ ಅಭಿನಂದನೆಯನ್ನು ಸ್ವೀಕರಿಸಿ ಮಾತನಾಡಿ, ಶಿಕ್ಷಕರ ಸಹಕಾರದಿಂದ ತಾಲೂಕಿನಲ್ಲಿ ಉತ್ತಮ ಸೇವೆ ಮಾಡಲು ಸಾಧ್ಯವಾಯಿತು. ಶಾಸಕರು ನೀಡಿದ ಸಲಹೆಗಳು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪಡೆಯಲು ಸಾಧ್ಯವಾಯಿತು. ತಾಲೂಕು ಮಟ್ಟದ ಅಧಿಕಾರಿಗಳು ಜೊತೆಗೂಡಿದರೆ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತರಬಹುದು ಎನ್ನುವ ಕಿವಿಮಾತನ್ನು ಹೇಳಿದ್ದರು. ಅಧಿಕಾರಿಗಳ ಜೊತೆಗೆ ಉತ್ತಮ ಸಂಬಂಧ ಇಟ್ಟುಕೊಂಡಿರುವ ಪ್ರತಿಫಲದಿಂದಾಗಿ 3 ಮುರಾರ್ಜಿ ಶಾಲೆಗಳ ಅನುಮತಿ ಪಡೆಯಲು ಸಹಾಯಕವಾಯಿತು. ಸರ್ಕಾರಿ ಶಾಲೆಗಳ ವಿದ್ಯುತ್ ಸಮಸ್ಯೆ ಬಗೆಹರಿಯಿತು ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಇಂಪ್ಲಿಮೆಂಟ್ ಮಾಡೋದಕ್ಕೆ ಅದು ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ರಾಷ್ಟ್ರ ಪ್ರಶಸ್ತಿ ನನಗೆ ಸಿಕ್ಕಿದೆ ಅಂದರೆ ಅದರ ಹಿಂದೆ ಅದನ್ನು ನನ್ನನ್ನು ಮೌಲ್ಡ್ ಮಾಡಿದ್ದು, ನನ್ನ ಪ್ರಿಪೇರ್ ಮಾಡಿದ್ದು ಅವ್ರು ಬಹುಶಃ ಹೇಳಿದ್ರೆ ಇದಾಗುತ್ತೆ ಅವರೇ ಅಂತ ನಾನು ಹೇಳ್ತೀನಿ. ಆ ಪ್ರಶಸ್ತಿಗೆ ಕಾರಣ ಶ್ರೀಯುತ ನರೇಂದ್ರ ಸ್ವಾಮಿಯವರು. ಅವರು ನಮಗೆ ಈ ಥರದ್ದು ಗುಣಗಳನ್ನು ಹೇಗೆ ಬೆಳೆಸ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ರೆ ನಾವು ಖಂಡಿತವಾಗ್ಲೂ ಕೂಡ ಆ ಒಂದು ಈ ಥರದ್ದು ನಮ್ಮ ಮಲ್ಲಿಕಾರ್ಜುನ ಹೇಳಿದ್ರು, ಮೊದಲಿದ್ದಾಗ BO ಬೇರೆ ಥರ ಇದ್ರು, ಈಗ ಬಂದಾಗ ಬೇರೆ ಥರ ಇದ್ರು ಅಂತ. ಅದಕ್ಕೆ ಕಾರಣ ಅದೊಂದು ವರ್ಷ ಅವ್ರ ಜೊತೆ ನಾವು ಇದೇ ಕಾರಣ ಅಂತ ಹೇಳಿ ನನ್ನ ಬದಲಾವಣೆಗೆ ಅವರು ಬಹಳ ಮುಖ್ಯವಾಗಿ ಕಾರಣರಾಗಿದ್ದರು. ಮತ್ತು ನಾನು ಕಂಡಾಗೆ ನಮ್ಮ ಶಿಕ್ಷಕ ಮಿತ್ರರು ಏನಿದೆ ತಾವೆಲ್ಲರೂ ಎಲ್ಲರೂ ತುಂಬ ಟ್ಯಾಲೆಂಟ್ ಇರ್ತಕ್ಕಂಥವ್ರೆ, ತುಂಬ ಟ್ಯಾಲೆಂಟ್ ಇರ್ತಕ್ಕಂಥವ್ರು ಮತ್ತು ಮಲ್ಟಿ ಟ್ಯಾಲೆಂಟು, ಬರೀ ಒಂದೇ ಟ್ಯಾಲೆಂಟ್ ಇರಲ್ಲ ನಿಮ್ಮಲ್ಲಿ, ಬೇರೆ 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 ಮಲ್ಟಿ ಟ್ಯಾಲೆಂಟು. ಸೊ ನಿಮ್ಮ ಜೊತೆ ವ್ಯವಹಾರ ಮಾಡುವಾಗ ಭಾಳ ಜಾಗರೂಕತೆಯಿಂದ ಹುಷಾರಾಗಿ ಕೆಲಸ ಮಾಡಿದ್ರೆ ಮಾತ್ರ ನಾವು ವಿಶ್ವಾಸಗಳಿಗೆ ಸಾಧ್ಯ.
ಇದೇ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಹಾಗೂ ಸಾರ್ವಜನಿಕರಿಂದ ಚಂದ್ರಪಾಟೀಲ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿ ಗೌರವಿಸಲಾಯಿತು. ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ವಿಇ ಉಮಾ ಅಧಿಕಾರ ವಹಿಸಿಕೊಂಡರು.
97ರಲ್ಲಿ ಶಿಕ್ಷಕಿಯಾದ ಶ್ರೀಮತಿ ಲೀಲಾರವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ರಕ್ಷಿಸಿ ಪಾಟೀಲ್ ಶ್ರೀಮತಿ ಲೀಲಾ ಚಂದ್ರಪೋಷಕರಾಗಿ ಈಗ ಮುಖ್ಯ ಶಿಕ್ಷಕರ ಪದೋನ್ನತಿಯ ಅವಸ್ಥೆಯಲ್ಲಿದ್ದಾರೆ. 1999ರ ಕೆಇಎಸ್ ಪರೀಕ್ಷೆ ನಂತರ ವರ್ಗಾವಣೆಗೊಂಡು ಸರ್ಕಾರಿ ಪ್ರೌಢಶಾಲೆ ಹಳೆ ಬೂದನೂರಿನಲ್ಲಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುವ ಶಿಕ್ಷಕರಲ್ಲಿ ಒಬ್ಬರಾಗಿ, ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರವಾಗಿದೆ. ಅಲ್ಲಿಂದ ಮಳವಳ್ಳಿ ತಾಲೂಕಿನ 2009ರಲ್ಲಿ ಸೆಪ್ಟೆಂಬರ್ ನಂಜನಗೂಡು ತಾಲೂಕಿಗೆ ತೆರಳಿ ಶಿಕ್ಷಣ ವಂಚಿತ ಮಕ್ಕಳ ಬಗ್ಗೆ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ HG Srinivas, CESCOM AEE HS Premkumar, ಲೋಕೋಪಯೋಗಿ ಎಇಇ ಹರೀಶ್ ಕುಮಾರ್, ಎಇ ಸೋಮಶೇಖರ್, ಸಮಾಜ ಕಲ್ಯಾಣ ಅಧಿಕಾರಿ ಸಂತೋಷ್ ಕುಮಾರ್ ಸೇರಿದಂತೆ ಇತರರು ಇದ್ದರು.
ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ 28 ಹಾಗೂ 29. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ 9036652711, 9741789454. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.